ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವರ್ಷಿಣಿ ಅಂತ ಹೇಳ್ಬಿಟ್ಟು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Varsha blog ಅಂತ ಹೇಳ್ಬಿಟ್ಟು. ಈ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಟು ಡೈಲಿ ಗೌರ್ಮೆಂಟ್ ಮತ್ತು private sector job updates provide ಮಾಡ್ತೀನಿ. ನಾನು ನಾನಿವಾಗ ಕೊಡ್ತಿರೋ ಇನ್ಫಾರ್ಮೇ ಜಾಬ್ ಅಪ್ಡೇಟ್ ಯಾವುದಪ್ಪ ಅಂದರೆ A A A D A requirement ಅಂತ. ಎ ಡಿ ಎ ಅಂದರೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿನಲ್ಲಿ ಸುಮಾರು ಒಂದು ನೂರ ಮೂವತ್ತೇಳು ಪೋಸ್ಟ್ಗಳಷ್ಟು ವೇಕೆನ್ಸೀಸ್ ಕಾಲಾಗಿದೆ. ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರುತ್ತೆ. Job location all over all over India ಇರುತ್ತೆ. ಪೋಸ್ಟ್ ನೇಮ್ ಬಂದು ಪ್ರಾಜೆಕ್ಟ್ ಸೈಂಟಿಸ್ಟ್ ಅಂತ ಇದೆ. ಎಲಿಜಿಬಿಲಿಟಿ ಚೆಕ್ ಮಾಡೋದಾದ ಪೋಸ್ಟ್ ಎಷ್ಟು post sorry post vacancy details ಹೀಗಿದೆ. Scientist B project scientist B ನೂರ ಐದು ಪೋಸ್ಟ್ ಇದೆ. ಪ್ರಾಜೆಕ್ಟ್ ಸೈಂಟಿಸ್ಟ್ ಸಿ ಮೂವತ್ತೆರಡು ಪೋಸ್ಟ್ ಇದೆ. ಎಲಿಜಿಬಿಲಿಟಿ ಚೆಕ್ ಮಾಡೋದಾದರೆ ಈ ಎ ಡಿ ಎ ರಿಕ್ವೈರ್ಮೆಂಟ್ಗೆ degree, B E, B Tech, master degree, P H D ಆಗಿರೋ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಬಟ್ ನೋಟಿಫಿಕೇಷನ್ ಒಂದ್ಸತಿ ರೀಡ್ ಮಾಡಿ ಕರೆಕ್ಟಾಗಿ ಓದ್ಕೊಳ್ಳಿ. ಅದರಲ್ಲಿ ನಿಮಗೆ ಎಲಿಜಿಬಲ್ ಇದ್ದರೆ ನೋಡಿಕೊಂಡು ನಿಮ್ಮ ಕ್ವಾಲಿಫಿಕೇಷನ್ ಬೇಸ್ ಮೇಲೆ ನೀವು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಡೀಟೇಲ್ಸ್ ನೋಡೋದಾದರೆ ಸೈಂಟಿಸ್ಟ್ ಪ್ರಾಜೆಕ್ಟ್ ಸೈಂಟಿಸ್ಟ್ ಬಿಗೆ ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ ಪರ್ ಒಂದು ತಿಂಗಳಿಗೆ ಸ್ಯಾಲ್ರಿ. ಪ್ರಾ ಪ್ರಾಜೆಕ್ಟ್ ಸೈಂಟಿಸ್ಟ್ ಸಿಗೆ ಒಂದು ಲಕ್ಷದ ಎಂಟು ಸಾವಿರದ ಎಪ್ಪತ್ತ್ಮೂರು ರೂಪಾಯಿ ಇದೆ ಒಂದು ತಿಂಗಳಿಗೆ. ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ ಇದೆ, ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ ಇದೆ, ಪಿ ಎಚ್ ದೇಹಾಂಗ್ ಕ್ಯಾಂಡಿಡೇಟ್ಗೆ ಹತ್ತು ವರ್ಷ ಇದೆ. ಏಜ್ ಲಿಮಿಟ್ಟು ಬಂದು ಪ್ರಾಜೆಕ್ಟ್ ಸೈಂಟಿಸ್ಟ್ ಬಿ ಬಿಗೆ ಮೂವತ್ತೈದು ವರ್ಷ ಏಜ್ ಲಿಮಿಟು, ಪ್ರಾಜೆಕ್ಟ್ ಸೈಂಟಿಸ್ಟ್ ಸಿಗೆ ನಲ್ವತ್ತು ವರ್ಷ ಏಜ್ ಲಿಮಿಟ್ ಇದೆ. ಅಪ್ಲಿಕೇಶನ್ ಫೀಸು ಇಲ್ಲಿ ನೋ ಅಂತ ಕೊಟ್ಟಿದ್ದಾರೆ, ಬಟ್ ಆ ಅಫಿಷಿಯಲ್ ನೋ ನೀವು ಅಪ್ಲೈ ಮಾಡಬೇಕಾದ್ರೆ ಅಲ್ಲಿ ಶೋ ಆಗುತ್ತೆ, ನೋಡಿಕೊಂಡು ಅಲ್ಲೇನಾದ್ರು ಅಪ್ಲಿಕೇಶನ್ ಫೀಸ್ ಅಪ್ಲೈ ಆಗೋದಿದ್ರೆ ನೀವು ಪೇ ಮಾಡಬೇಕಾಗುತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಬಂದು ಸ್ಕ್ರೀನಿಂಗ್ ಇದೆ, ಶಾರ್ಟ್ ಲಿಸ್ಟಿಂಗ್ ಇದೆ, ಇಂಟರ್ವ್ಯೂ ಇದೆ. ಅಪ್ಲಿಕೇಶನ್ ಹೇಗಪ್ಪ ಅಪ್ಲೈ ಮಾಡೋದು ಅಂದರೆ ಒಂದು ಸತಿ ಅಫಿಷಿಯಲ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಏನೇನು ಎಲಿಜಿಬಿಲಿಟಿ ಇದೆ ಚೆಕ್ ಮಾಡಿ. ನಿಮ್ಗೆ ಎಲಿಜಿಬಿಲಿಟಿ ಎಲ್ಲ ಓಕೆ ಆದರೆ ಅದೆಲ್ಲ ನೋಡಿಕೊಂಡು ಎಲಿಜಿಬಿಲಿಟಿ ಕ್ರೈಟೀರಿಯಾ ಚೆಕ್ ಮಾಡಿ ಆ ಲಿಂಕ್ ಬಟನ್ನ ಓಪನ್ ಮಾಡಿ. ಅಲ್ಲಿ ಸಮ್ ಡಾಕ್ಯುಮೆಂಟ್ಸ್ ಕೇಳುತ್ತೆ. ನಿಮ್ಮದು ಇಮೆ ಫಸ್ಟ್ ಬಿಫೋರ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮದು ಕರೆಕ್ಟು ಮೇಲ್ I D ಮತ್ತು ಫೋನ್ ನಂಬರ್ ಬೇಕಾಗುತ್ತೆ ನಿಮ್ಮದು ಫಾರ್ ಎಕ್ಸ್ ಅದು ಕಮ್ಯುನಿಕೇಷನ್ ಪರ್ಪಸ್ಗೆ. ಆಮೇಲೆ ಡಾಕ್ಯುಮೆಂಟ್ಸ್ ಬಂದು I D proof, age limit, age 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 ಲಿಮಿಟ್ದು certificate ಬೇಕಾಗುತ್ತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ಸು, ರೆಸ್ಯೂಮೆ, ನಿಮ್ದು ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಎಕ್ಸ್ಪೀರಿಯನ್ಸ್ ಲೆಟರ್ ಬೇಕಾಗತ್ತೆ. ಅದಾದಮೇಲೆ ಅಷ್ಟೆಲ್ಲ ಆ ಡಾಕ್ಯುಮೆಂಟ್ನ ರೆಡಿ ರೆಡಿ ಇಟ್ಕೊಂಡಿರಿ. ಅದು ಆಮೇಲೆ ಅದು ಅಪ್ಲೈ ಬಟನ್ಗೆ ಹೋಗಿ ಕ್ಲಿಕ್ ಮಾಡಿ. ಅಲ್ಲಿ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಹೇಗೆ ಅಪ್ಲೈ ಮಾಡೋ ಅದು ಲಿಂಕ್ನ. ಅದಾದಮೇಲೆ ನಿಮ್ದು ಏನೇನು ಇರುತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದೆಲ್ಲ ಸ್ಕ್ಯಾನ್ ಕಾಪೀಸ್ನ ಅಪ್ಲೋಡ್ ಮಾಡಿ. If any case ಅವ್ರು ಏನಾದ್ರು ರೀಸೆಂಟ್ದು ಫೋಟೋಗ್ರಫಿ ಅಪ್ಲಿ ಅಲ್ಲಿ ಏನಾದ್ರು ಕೇಳಿದರೆ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಲ್ಲಿ ನೋಡ್ಕೊಳ್ಳಿ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತೇಳಿ. ಆಮೇಲೆ ಅಪ್ಲೈ ಮಾಡ್ಬೇಕಾದ್ರೆ ಏನಾದ್ರು ಅಲ್ಲಿ ಅಪ್ಲಿಕೇಶನ್ ಫೀಸ್ ಅಪ್ಲಿಕೇಬಲ್ ಆಗೋದಿದ್ರೆ ಡಿ ಅದು ಅಪ್ಲಿ ಅಪ್ಲಿಕೇಶನ್ ಫೀಸ್ನ ನೀವು ಪೇ ಮಾಡಬೇಕಾಗುತ್ತೆ. ಲಾಸ್ಟಲ್ಲಿ ಇದೆಲ್ಲ ಡಾಕ್ಯುಮೆಂಟ್ಸ್ನ ಅಪ್ಲೈ ಮಾಡಿಬಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ ಅಲ್ಲಿ ಎಲ್ಲ ಸಬ್ಮಿಟ್ ಬಟನ್ ಕೊಟ್ಮೇಲೆ ನಿಮ್ಗೊಂದು ರೆಫರೆನ್ಸ್ ನಂಬರ್ ಬರುತ್ತೆ. ಆ ರೆಫರೆನ್ಸ್ ನಂಬರ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಯಾಕೆಂದರೆ ಫ್ಯೂಚರಲ್ಲಿ ಆ ರೆಫರೆನ್ಸ್ ನಂಬರ್ ನಿಮಗೆ ತುಂಬ ಮುಖ್ಯ ಆಗುತ್ತೆ. ಅದು ಇದು ಇಷ್ಟು ಇದು ಅಪ್ಲಿಕೇಶನ್ ಪ್ರೋಸೆ ಅಪ್ಲೈ ಮಾಡೋ ಪ್ರೋಸೆಸ್ಸು. ನೆಕ್ಸ್ಟು ಲಾಸ್ಟ್ ಡೇಟ್, ಇದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಯಾವ ಯಾವಾಗಪ್ಪ ಅಂದರೆ ಮಾರ್ಚ್ ಹದಿನೇಳರಿಂದ ಸ್ಟಾರ್ಟ್ ಆಗಿದೆ. ಇಪ್ಪತ್ತು ಇಪ್ಪತ್ತೈದರಿಂದ. ಲಾಸ್ಟ್ ಡೇಟ್ ಬಂದು ಏಪ್ರಿಲ್ ಇಪ್ಪತ್ತಕ್ಕೆ ಲಾಸ್ಟ್ ಡೇಟ್ ಇದೆ. ಯಾರ್ಯಾರೆಲ್ಲ ಅಪ್ಲೈ ಮಾಡಬೇಕಂತಿದ್ದರೆ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡು ಅಪ್ಲೈ ಮಾಡಿ. I hope ಈ ಇನ್ಫಾರ್ಮೇಷನ್ ಈ ಜಾಬ್ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಾನು daily to daily job updates provide ಮಾಡ್ತೇನೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.